ಮಂಡ್ಯ ಜಿಲ್ಲೆಯ ಜನತೆಗೆ ಕಾವೇರಿ ಪ್ರಾಧಿಕಾರದ ತೀರ್ಪು ಕುರಿತು ಲೋಕಸಭಾ ಸದಸ್ಯರು ಮಧ್ಯಪ್ರವೇಶಿಸಬೇಕು ಅಂತ ಒತ್ತಾಯ ಮಾಡಿದ್ವಿ. ಆದರೆ ಕೇಂದ್ರ ಸಚಿವರು ಮತ್ತು ಮಂಡ್ಯ ಲೋಕಸಭಾ ಸದಸ್ಯ ಎಚ್.ಡಿ. ಕುಮಾರಸ್ವಾಮಿ ಈ ಬಗ್ಗೆ ಯಾವುದೇ ರೀತಿಯ ಗಂಭೀರತೆ ತೋರದೆ ಕಾವೇರಿ ಕೊಳ್ಳದ ರೈತರಿಗೆ ನೋವುಂಟು ಮಾಡಿರ್ತಾರೆ ಅಂತ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಜಿಲ್ಲಾಧ್ಯಕ್ಷ ಸಿ.ಡಿ. ಗಂಗಾಧರ್ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜುಲೈ 14ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಕರೆದಿದ್ದಂತಹ ಸರ್ವಪಕ್ಷಗಳ ಸಭೆಗೆ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಗೈರು ಹಾಜರಾಗೋದರ ಮೂಲಕ ಕಾವೇರಿ ಕೊಳ್ಳದ ರೈತರ ಮತ್ತು ಮಂಡ್ಯ ಜಿಲ್ಲೆಯ ರೈತರ ಹಿತವನ್ನ ಕಡೆಗಣಿಸಿ ಅದೇ ದಿನ ಪಾಂಡವಪುರದಲ್ಲಿ ನಡೆದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಂಡ್ಯ ಜಿಲ್ಲೆಯ ರೈತರಿಗೆ ಸಭೆಗಿಂತ ಈ ರೀತಿಯ ಸ್ವಯಂ ಅಭಿನಂದನೆಯೇ ಮುಖ್ಯ ಅಂತ ತೋರ್ಪಡಿಸಿರೋದನ್ನ ಖಂಡಿಸ್ತೇವೆ. ದೇವೇಗೌಡರು ಇಂತಹ ಪರಿಸ್ಥಿತಿಯಲ್ಲಿ ರಾಜ್ಯದ ಹಿತ ಮತ್ತು ಜಿಲ್ಲೆಯ ಹಿತಕ್ಕೆ ಸಭೆ ಕರೆದಾಗ ಧಾವಿಸ್ತಾ ಇದ್ರು. ಅಲ್ಲದೆ ಚುನಾವಣೆಗೆ ಮುಂಚೆ ಕಾವೇರಿ ಸಮಸ್ಯೆಯನ್ನ ಬಗೆಹರಿಸೋದಾಗಿ ವಾಗ್ದಾನ ಮಾಡಿ ಈಗ ಶತಮಾನದ ಈ ಸಮಸ್ಯೆಯನ್ನ ಬಗೆಹರಿಸೋದು ನಿಧಾನವಾಗುತ್ತೆ ಎಂಬಂತೆ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಈ ರೀತಿಯ ಉಡಾಫೆ ಮತ್ತು ಉದಾಸೀನತೆಗೆ ಜನತೆ ತಕ್ಕ ಉತ್ತರವನ್ನ ನೀಡುತ್ತಾರೆ. ಜರೂರಾಗಿ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ಈಗಾಗಲೇ ಪ್ರಾಧಿಕಾರ ನೀಡಿರುವ ಆದೇಶವನ್ನ ಹಿಂಪಡೆಯಲು ಒತ್ತಾಯಿಸಬೇಕು ಅಂತ ಆಗ್ರಹ ವ್ಯಕ್ತಪಡಿಸಿದರು.
ಕಳೆದ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಾದ ನಂತರ ನಡೆಯುತ್ತಾ ಇರ್ತಕ್ಕಂಥ ಹಲವಾರು ಬೆಳವಣಿಗೆಗಳ ಬಗ್ಗೆ ಕಳೆದ 13ನೇ ತಾರೀಕು ತಮ್ಮ ಗಮನವನ್ನು ಮತ್ತು ಜಿಲ್ಲೆಯ ಜನತೆಗೆ ಕೊಡಬೇಕಾದಂಥ ಮಾಹಿತಿಯನ್ನು ನಾವು ಕೊಟ್ಟಿದ್ವಿ. ಆದಾಗ್ಯೂ ಕೂಡ ಕಾವೇರಿ ಟ್ರಿಬ್ಯುನಲ್ ಆದೇಶ ಏನಿದೆ, ಆ ಆದೇಶವನ್ನು ತಡಿಲಿಕ್ಕೆ ಸನ್ಮಾನ್ಯ ಮಂಡ್ಯ ಲೋಕಸಭಾ ಸದಸ್ಯರು, ಕೇಂದ್ರ ಸಚಿವರು, ಪ್ರಭಾವಿ ಸಚಿವರು ಪ್ರಯತ್ನ ಮಾಡಬೇಕು, ಪ್ರಧಾನಿಗಳ ಜೊತೆ ಮಾತಾಡಿ ಇದಕ್ಕೆ ಸಂಬಂಧಪಟ್ಟಂಥ ಆಲೋಚನೆಯನ್ನು ಮಾಡಬೇಕು ಅಂತ ಆಗ್ರಹಪೂರ್ವಕವಾಗಿ 13ನೇ ತಾರೀಕು ತಮ್ಮ ಮೂಲಕ ಜಿಲ್ಲೆಯ ಜನತೆಗೆ ಮತ್ತು ಅವರಲ್ಲೇ ನಾವು ಒತ್ತಾಯ ಮಾಡಿದ್ವಿ. ನಮ್ಮ ನಾಯಕರು ಗೌರವಾನ್ವಿತ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನೀರಾವರಿ ಸಚಿವರು ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಮೊನ್ನೆ ಭಾನುವಾರ ತತ್ಸಂಬಂಧವಾಗಿ ಸರ್ವಪಕ್ಷದ ಸಭೆಯನ್ನು ಈ ಕಾವೇರಿ ಕೊಳ್ಳದ ಎಲ್ಲ ಶಾಸಕರನ್ನ ಮತ್ತು ನಾಯಕರನ್ನ ಕರೆದಂಥ ಸಂದರ್ಭದಲ್ಲಿ ನಮ್ಮ ಅಗತ್ಯವಾಗಿ ಹೋಗಲೇಬೇಕಾದಂಥ ನಮ್ಮ ಲೋಕಸಭಾ ಸದಸ್ಯರು ಈ ಸರ್ವಪಕ್ಷದ ಸಭೆಗೆ ಗೈರಾಜರಾಗುವುದರ ಮೂಲಕ, ಗೈರು ಹಾಜರಾಗುವುದ್ರ ಜೊತೆಗೆ ಪಾಂಡವಪುರದಲ್ಲಿ ನಡೆದಂಥ ಒಂದು ಅಭಿನಂದನಾ ಸಮಾರಂಭವೇ ಮುಖ್ಯ ನನಗೆ, ಜಿಲ್ಲೆಯ ಜನತೆ ಹಿತಕ್ಕಿಂತ ಅನ್ನುವಂಥ ನಿಟ್ಟಿನಲ್ಲಿ ಸರ್ವಪಕ್ಷಕ ಸಭೆಗೆ ಹೋಗ್ದಲೆ ತಾವು ತಮ್ಮ ಜವಾಬ್ದಾರಿಯನ್ನ ಮರೆಯುವುದ್ರ ಜೊತೆಗೆ ಮಂಡ್ಯ ಜಿಲ್ಲೆಯ ರೈತರ ಹಿತವನ್ನು ಕಡೆಗಣಿಸಿದ್ದಾರೆ. ಇದನ್ನ ನಾವು ಕಡಾಖಂಡಿತವಾಗಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಮತ್ತು ಮಂಡ್ಯ ಜಿಲ್ಲೆಯ ಎಲ್ಲ ನಾಯಕರು ಪಕ್ಷಾತೀತವಾಗಿ ಜಿಲ್ಲೆಯ ಹಿತವನ್ನು ಬಯಸ್ತಾ ಇರ್ತಕ್ಕಂಥ ಎಲ್ಲ ಮುಖಂಡರುಗಳು ಇದನ್ನ ನಾವು ಖಂಡಿಸ್ತೀವಿ. ಈಗಿಂದೀಗಲೇ ತಾವು ಸರ್ವಪಕ್ಷದ ಸಭೆಗೆ ಗೈರಾಜರಾಗ್ತಕ್ಕಂಥ ಪ್ರಕ್ರಿಯೆನ ಇನ್ನು ಮುಂದಾದರೂ ಕೂಡ ನಿಲ್ಲಿಸೋದ್ರ ಮೂಲಕ ದಯಮಾಡಿ ತಾವು ತಮ್ಮ ಪ್ರಭಾವವನ್ನು ಬೆಳೆಸಿ ಮುಂದೆ ಈ ರೀತಿ ಅನಾಹುತಗಳು ಆಗದೇ ಇರೋ ರೀತಿಯಲ್ಲಿ ತಾವು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ಈ ರೀತಿಯ ಒಂದು ಅವೈಜ್ಞಾನಿಕವಾದ ನಮ್ಮಲ್ಲೇ ನೀರಿಲ್ಲದೆ ಇದ್ದಾಗ ನಮಗೇ ನೋವಿರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಮತ್ತೆ ಮತ್ತೆ ನೀರು ಬಿಡ್ತಕ್ಕಂಥ ಆದೇಶವನ್ನ ಮಾರ್ಪಡಿಸ್ಲಿಕ್ಕೆ ಮುಂದಾಗಬೇಕು ಅಂತಕ್ಕಂಥ ಒತ್ತಾಯವನ್ನ ಜಿಲ್ಲೆಯ ಜನತೆಗೆ ತಮ್ಮ ಮೂಲಕ ಮಾನ್ಯ ಲೋಕಸಭಾ ಸದಸ್ಯರನ್ನ ಹೇಳ್ತೀವಿ.
ಇನ್ನು ಮಾಜಿ ಶಾಸಕ ಕೆಬಿ ಚಂದ್ರಶೇಖರ್ ಮಾತನಾಡಿ, ಸರ್ವಪಕ್ಷಗಳ ಸಭೆಗೆ ಕುಮಾರಸ್ವಾಮಿ ಗೈರಾಗಿದ್ದಾರೆ. ಪಾಂಡವಪುರದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಸಭೆಯಲ್ಲಿ ಎಲ್ಲರೂ ಕುಮಾರಸ್ವಾಮಿಗೆ ಕಾಯ್ತಾ ಇದ್ರು. ಆದರೂ ಸಹ ಉಡಾಫೆಯಿಂದ ಗೈರಾಗಿದ್ದಾರೆ. ಜಿಲ್ಲೆಯ ಜನ ಆಶೀರ್ವಾದ ಮಾಡಿದ್ರೆ ಕಾವೇರಿ ಸಮಸ್ಯೆ ಬಗೆಹರಿಸುವ ಮಾತು ಕೊಟ್ಟಿದ್ರು. ಜಿಲ್ಲೆಯ ಜನ ಎಚ್ಡಿಕೆಯನ್ನ ಗೆಲ್ಲಿಸಿಕೊಟ್ಟಿದ್ದಾರೆ. ನೀವು ಈ ರೀತಿಯಾಗಿ ನಡೆದುಕೊಳ್ಳೋದು ಸರಿಯಲ್ಲ. ದೇವೇಗೌಡರು ಆರೋಗ್ಯ ಸರಿ ಇದ್ರೆ ಈ ಸಭೆಯಲ್ಲಿ ಭಾಗಿಯಾಗಿ ಸಲಹೆ ಕೊಡ್ತಾ ಇದ್ರು. ಪ್ರಧಾನಿಗೆ ತಮ್ಮ ಮಗನ ಮೂಲಕ ಕಾವೇರಿ ಸಮಸ್ಯೆಗೆ ಇತ್ಯರ್ಥ ಮಾಡಬೇಕು. ತಂದೆ ಮಗ ಸೇರಿ ಈ ಸಮಸ್ಯೆಗಳನ್ನ ಬಗೆಹರಿಸಿ ಮೋದಿ ಕರ್ನಾಟಕಕ್ಕೆ ಬಂದಾಗ ಬಿಜೆಪಿ ನಾಯಕರನ್ನ ಮಾತನಾಡಿಸಿಲ್ಲ ಅಂತ ತಿಳಿಸಿದ್ರು.
ಪ್ರಧಾನಮಂತ್ರಿಗಳಾಗಿದ್ದಂಥ ದೇವೇಗೌಡರು ಬಹಳ ಸ್ವಲ್ಪದರಲ್ಲೇ ಅದನ್ನು ಜಿಗ್ಟಾಕ್ಬೋದಾಗಿತ್ತು. ಆವತ್ತಿನ ರಾಜಕೀಯ ಒತ್ತಡಕ್ಕೋಸ್ಕರ ಅದು ಮುಂದುವರ್ಸ್ಕೊಂಡು ಹೋದ್ರು ಅನ್ನೋದನ್ನ ನೀವು ನಾವು ಯಾರೂ ಮರಿಬಾರ್ದು. ಆದರೆ ಮೊನ್ನೆ ನಮ್ಮ ಸರ್ಕಾರದ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಇದನ್ನು ಹೇಗೆ ಬಗೆಹರಿಸೋದು ಈಗ ನೀರಿಲ್ಲದೆ ಇರೋ ಸಂದರ್ಭದಲ್ಲಿ ಅಂಥೇಳಿ ಸರ್ವ ಪಕ್ಷದ ಸಭೆಯನ್ನು ಕರೆದಿದ್ದಾರೆ. ಎಂಥ ಕೆಲಸ ಇದ್ರೂ ಸಹ, ಏನೇ ನನ್ನ ವೈಯಕ್ತಿಕವಾದಂಥ ಅವರ ಕೆಲಸಗಳಿದ್ರೂ ಆ ಸರ್ವಸಭೆಗೆ ಭಾಗವಹಿಸಬೇಕಾಗಿದ್ದದ್ದು ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಕರ್ತವ್ಯ ಅನ್ನೋದನ್ನು ನಾವು ನೀವ್ಯಾರೂ ಮರಿಬಾರ್ದು. ದೇವೇಗೌಡರು ಈ ಮಟ್ಟದಲ್ಲಿಲ್ಲ.
ದೇವೇಗೌಡರೇನವರ ಆರೋಗ್ಯದಲ್ಲಿ ಚೇತರಿಕೆ ಇದ್ದಿದ್ರೆ ಅವರು ಮೊನ್ನೆ ಕರೆದ ಸಭೆಗೆ ಬಂದು ಅವರ ಸಲಹೆಗಳನ್ನು ಕೊಡ್ತಾ ಇದ್ರು. ಆದ್ದರಿಂದ ನಾನು ಇವತ್ತು ಈ ಸಂದರ್ಭದಲ್ಲಿ ದೇವೇಗೌಡರಿಗೆ ಒಂದು ವಿನಂತಿನ ಮಾಡ್ತೇನೆ. ನಿಮ್ಮ ಭಾವನೆ ಏನಿದೆ, ಈ ಕಾವೇರಿ ಬೇಸನ್ನ ಜನರ ರೈತರ ನೋವನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ಸಲಹೆಯನ್ನ ನಿಮ್ಮ ಮಗನ ಮುಖಾಂತರ ಮಾನ್ಯ ಮೋದಿಯವರ ಗಮನಕ್ಕೆ ತಂದು ನೀವು ಅಪ್ಪ ಮಕ್ಕಳು ಇಬ್ಬರು ಬಗೆಹರಿಸ್ಕೊಡ್ಬೇಕು ಈ ಕಾವೇರಿ ಬೇಸಿನ ನೋವನ್ನ, ರೈತರ ಜನಗಳ ನೋವನ್ನ ಅಂತಕ್ಕಂಥ ವಿನಂತಿಯನ್ನು ನಾನು ಮಾಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಮಾಜಿ ಶಾಸಕ ಎಚ್ಪಿ ರಾಮು, ರುದ್ರಪ್ಪ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.